Stock ಮಾರ್ಕೆಟಲ್ಲಿ ನಾನು ಇಷ್ಟೊಂದು ವರ್ಷಗಳು ನಾನು ಟ್ರೇಡಿಂಗ್ ಮತ್ತು ಇನ್ವೆಸ್ಟ್ಮೆಂಟ್ ಅಲ್ಲಿ ಹೂಡಿಕೆದಾರನಾಗಿ ಅಥವಾ ಟ್ರೇಡರ್ ಆಗಿದ್ದೀನಿ. ಇಷ್ಟು ವರ್ಷ ನಾನು I P ಒಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ. ಯಾಕೆಂದ್ರೆ ಶೇಕಡ ತೊಂಬತ್ತು ಪರ್ಸೆಂಟ್ I P ಒಗಳು ಫೇಲ್ ಆಗ್ತಾ ಇತ್ತು ಲಿಸ್ಟ್ ಆದ್ಮೇಲೆ. ಬಟ್ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ನಾನು ಕೂಡ ಅಡ್ಯಾಪ್ಟ್ ಆಗಬೇಕು ಅನಿಸ್ತಾ ಇದೆ. ಅಡ್ಯಾಪ್ಟ್ ಅಂದ್ರೆ ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು ಅನಿಸ್ತಾ ಇದೆ. ಹಾಗಾಗಿ ಇವಾಗಿನ ರೀಸೆಂಟ್ I P ಒಗಳ ಲಿಸ್ಟಿಂಗ್ ಗೇನ್ ನೋಡಿದ್ರೆ ನನಗೊಂದು ಸ್ಟ್ರಾಟಜಿ ಒಂದು ಮೈಂಡಿಗೆ ಬರ್ತಾ ಇದೆ. ಸೊ ಆ ಸ್ಟ್ರಾಟಜಿ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ. ಸದ್ಯಕ್ಕೆ ಮೂರು I P ಒಗಳು ಲಿಸ್ಟ್ ಆಗ್ತಾ ಇದೆ ಪ್ರಸ್ತುತವಾಗಿ. ಆ ಮೂರು I P ಒಗಳಲ್ಲಿ ಯಾವ ಯಾವ I P O ಚೆನ್ನಾಗಿದೆ, ನಾವು ಹೂಡಿಕೆ ಮಾಡಬಹುದಾ, ಒಂದು ಅಪ್ಲೈ ಮಾಡ್ಬೋದಾ ಅಂತ ಕೂಡ ನೋಡೋಣ. ಇದು ಮೂರ ಮೂರು I P ಒಗಳ ಲಾಸ್ಟ್ ಡೇಟ್ ಬಂದು ಹತ್ತೊಂಬತ್ತನೇ ಸೆಪ್ಟೆಂಬರ್, ಅಂದ್ರೆ ನಾಳೆ ಇರುತ್ತೆ. ಸೊ ಹಾಗಾಗಿ ನಿಮಗೆ ಈ ವಿಡಿಯೋ ನೋಡಿ ಅಕಸ್ಮಾತ್ ಏನಾದರೂ ಕೆಲವು ನಾಲೆಡ್ಜ್ ಬಂದರೆ ನಿಮಗೆ I P O invest ಮಾಡಬೇಕು ಅನ್ಸಿದ್ರೆ ನೀವೊಂದು ನಿರ್ಧಾರ ತಗೊಳ್ಳಿಕ್ಕೆ ಅದು ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಓಕೆ, ಆ ಮೂರು I P ಒಗಳು ಯಾವುದಂದ್ರೆ ವೆಸ್ಟರ್ನ್ ಕ್ಯಾರಿಯರ್ಸ್, ಆರ್ಕೆ ಡೆವಲಪರ್ಸ್ ಮತ್ತೆ ನಾರ್ದರ್ನ್ ಆರ್ಕ್ ಕ್ಯಾಪಿಟಲ್ ಅಂತ ಮೂರು I P ಒಗಳು ಲಿಸ್ಟ್ ಆಗ್ತಾ ಇದೆ. ಅದರ ಒಂದು ಸ್ಥಿತಿ ಏನು, ಅದರಲ್ಲಿ ನಮ್ಗೆ ಏನು, ನಾನು ಯಾವ ರೀತಿಲಿ ಅದನ್ನು ನೋಡ್ತಾ ಇದ್ದೀನಿ, ನಾನು ಇನ್ವೆಸ್ಟ್ ಮಾಡ್ತೀನಾ ಇಲ್ವಾ ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಆಯಿತಾ. ಈವಾಗಿನ ಒಂದು ಪ್ರಸ್ತುತ ಸ್ಥಿತಿಯಲ್ಲಿ ಪ್ರತ್ ಈ ಒಂದು ಲಿಸ್ಟಿಂಗ್ ಗೇನೇ ಒಂದು hundred percent, fifty percent, thirty percent ಇದ್ದರೆ at lowest possible reward, fundamentally strong stock ಆಗಿದ್ದರೆ ಅದನ್ನು ನಾವು ಪೋರ್ಟ್ಫೋಲಿಯೋ ಕೂಡ ಬಿಟ್ಕೋಬೋದು, ಅಕಸ್ಮಾತ್ ಲಿಸ್ಟಿಂಗ್ ಏನು ಸಿಕ್ಕಿಲ್ಲ ಅಂದರೆ ಅಲ್ವಾ. ಅದನ್ನು ಕೂಡ ಈ ವಿಡಿಯೋ ನೋಡೋಣ. ಸೊ ನಾನು ಈಗ I P O watch ಅಂತ ಒಂದು ವೆಬ್ಸೈಟ್ ಇದೆ, ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ಇದರಲ್ಲಿ ಇದರಲ್ಲಿ ನಿಮಗೆ ಈಗ ಪ್ರಸ್ತುತವಾಗಿ ಲಿಸ್ಟ್ ಆಗಿರುವಂತಹ I P ಒಗಳು ನಿಮಗೆ ಇದರಲ್ಲಿ ಲಿಸ್ಟ್ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ನೀವು main line I P O ಅಥವಾ main board I P O ಅಂತ ಹೇಳ್ತಾರೆ, ಅಥವಾ S M E I P O. S M E I P O ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ನಿಮಗೆ ನನ್ನ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ನಿಮಗೆ ವಿಡಿಯೋಗಳಲ್ಲಿ ಹೋದ್ರೆ. But main line I P O ಅಂದ್ರೆ ನಾರ್ಮಲ್ I P ಒಗಳು. ಆ ನಾರ್ಮಲ್ I P ಒಗಳಲ್ಲಿ ಮೂರು I P ಒಗಳಾದ Western Carriers, R K Developers, Northern Arc Capital ಹತ್ತೊಂಬತ್ತನೇ ಸೆಪ್ಟೆಂಬರ್ ಅದರ ಲಾಸ್ಟ್ ಡೇಟ್ ಫಾರ್ ಅಪ್ಲಿಕೇಶನ್ ಇದೆ. ಇದರ ಮೂರು I P ಒಗಳ ಜಿ ಎಂ ಪಿಗಳಲ್ಲಿ ನೋಡ್ತಾ ಇದ್ದೀರಾ ನೀವು. Northern Arc Capital listing price ಬಂದು ಇನ್ನೂರ ಅರವತ್ಮೂರು ಇದೆ ಅಪ್ಪರ್ ಅಪ್ಪರ್ ಬ್ಯಾಂಡು. ಅದರ ಜಿ ಎಂ ಪಿ ನೋಡಿ ಇನ್ನೂರು ರೂಪಾಯಿ, almost eighty to ninety percent ಅಷ್ಟು ನಿಮಗೆ ಲಿಸ್ಟಿಂಗ್ ಗೇನ್ ಸಿಗ್ತಾ ಇರೋ ಕಾಣಿಸ್ತಾ ಇದೆ ಇದರಲ್ಲಿ. ನೂರ ಎಪ್ಪತ್ತೆಂಟು ರೂಪಾಯಿ ಇರೋ ಒಂದು ಆರ್ ಕೆ ಡೆವಲಪರ್ಸ್ ಅಲ್ಲಿ ನಿಮಗೆ ಏಯ್ಟಿ ಫೈವ್ ರುಪೀಸ್ ಅಷ್ಟು ಜಿ ಎಂ ಪಿ ಸಿಗ್ತಾ ಇದೆ ನಿಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ. ನೂರ ಎಪ್ಪತ್ತೆರಡು ರೂಪಾಯಿ ಇರುವಂಥ ವೆಸ್ಟರ್ನ್ ಕ್ಯಾರಿಯರ್ಸ್ ಅಲ್ಲಿ ಅರವತ್ತೆರಡು ರೂಪಾಯಿ ನಿಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಸಿಗ್ತಾ ಇದೆ. In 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 any case ಅಕಸ್ಮಾತ್ ಈ ಮೂರು ಕಂಪನಿಗಳು ಪ್ರಾಫಿಟಬಲ್ ಆಗಿದ್ದು ಅಕಸ್ಮಾತ್ ಕೆಲವು ಪ್ಯಾರಾಮೀಟರ್ಗಳಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಇದು ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಅಂತ ನಂಗೆ ಅನ್ಸಿದ್ರೆ ನನಗೆ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಅಪ್ಲೈ ಮಾಡೋಣ. ಅಪ್ಲೈ ಮಾಡಿ ನಂಗೆ ಸಿಕ್ಕಿಲ್ಲ ಅಂದರೆ ಅಕಸ್ಮಾತು it's okay, ದುಡ್ಡು ರಿಫಂಡ್ ಅಂತೂ ಆಗೇ ಆಗುತ್ತೆ. ಅಕಸ್ಮಾತ್ ಸಿಕ್ಬಿಟ್ರೆ ನಾನು ಲಿಸ್ಟಿಂಗ್ ಏನ್ಗೋಸ್ಕರ ಆಸ್ ಅ ಟ್ರೇಡಿಂಗ್ ಪರ್ಪಸ್ ನಾನು ಸೆಲ್ ಮಾಡ್ತೀನಿ ಅಂತ ನಾನು ನನ್ನ ಒಂದು ಸ್ಟ್ರಾಟಜಿ ಹೇಳುತ್ತೆ. ಯಾಕೆ ಈ ಥರ ಮಾಡ್ತೀನಿ ಅಂದರೆ ಫಂಡಮೆಂಟಲಿ ಅಕಸ್ಮಾತ್ ಲಿಸ್ಟಿಂಗ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತೀನಿ, ಹಿಡ್ಕೊಳ್ತೀನಿ. ಯಾಕಂದ್ರೆ ಅಕಸ್ಮಾತ್ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಆಗಿದ್ರೆ ಅದನ್ನ ಚೆಕ್ ಮಾಡೋಕ್ಕೆ ನಾವು ಕೆಲವು ವಿಷಯಗಳನ್ನ ನೋಡೋಣ. ಫಸ್ಟ್ ನಾವು ನೋಡಬೇಕಾಗಿರೋದೇನೆಂದ್ರೆ ಆಂಕರ್ ಲಿಸ್ಟ್ ಅಂತ ಹೇಳ್ತಾರೆ. ಆಂಕರ್ ಲಿಸ್ಟ್ ಅಂದ್ರೆ ಏನು ನೋಡಿ, I P O release ಮಾಡಕ್ ಮುಂಚೆ ರಿಟೇಲ್ ಇನ್ವೆಸ್ಟರ್ಸ್ಗೆ ಕೆಲವು ಸ್ಟಾಕ್ನ ಸೀಮಿತವಾಗಿಟ್ಟಿರ್ತಾರೆ. ಕೆಲವು ಸ್ಟಾಕ್ಗಳನ್ನ ಈ ಒಂದು ಇನ್ಸ್ಟಿಟ್ಯೂಷನ್ಗಳಿಗೆ ಸೀಮಿತವಾಗಿಟ್ಟಿರ್ತಾರೆ ಕೆಲವು ಪರ್ಸೆಂಟೇಜ್ನ. ಆ ಕೆಲವು ಇನ್ಸ್ಟಿಟ್ಯೂಷನ್ಗಳು ಇದರಲ್ಲಿ ಅಪ್ಲೈ ಮಾಡಿ ಅವ್ರಿಗೆ ರಿಸರ್ವ್ ರಿಸರ್ವೇಷನ್ ಅಲ್ಲಿ ಈ I P ಒಗಳನ್ನ ಕೊಂಡ್ಕೋಬಹುದು. ಅವರು ರಿಟೇಲ್ ಹತ್ರ ಕಾಂಪಿಟೇಷನ್ ಮಾಡೋದು ಬೇಕಾಗಿರಲ್ಲ. ಸೊ ಅಕಸ್ಮಾತ್ ಏನಾದ್ರೂ ಒಳ್ಳೊಳ್ಳೆ ಫಂಡ್ ಹೌಸ್ಗಳು ಈ ಒಂದು ರಿಸರ್ವ್ಡ್ ಕ್ಯಾಟಗರಿಯಲ್ಲಿ, ಅಂದ್ರೆ ಆ ಒಂದು ಆಂಕರ್ ಕ್ಯಾಟಗರಿಯಲ್ಲಿ ಅಕಸ್ಮಾತ್ ಏನಾದ್ರು ಇವರು ಹೂಡಿಕೆ ಮಾಡಿದ್ರೆ ಒಳ್ಳೊಳ್ಳೆ ಫಂಡ್ ಹೌಸ್ಗಳು, ಅವ್ರು ಸುಮ್ ಸುಮ್ಮನೆ ಇನ್ವೆಸ್ಟ್ ಮಾಡಲ್ಲ. ಆಂಕರ್ ಅವ್ರು ಅವರೆಲ್ಲ ಒಂದು ದೊಡ್ಡ ರಿಸರ್ಚ್ ಟೀಮ್ ಇರುತ್ತೆ ಆ ಫಂಡ್ ಹೌಸ್ ಹತ್ರ, ಅವರೆಲ್ಲ ರಿಸರ್ಚ್ ಮಾಡಿ ಕೊಂಡ್ಕೊಳ್ಳೋಂಥ ಒಂದು ಪ್ರಕ್ರಿಯೆಗಳನ್ನ ಮಾಡ್ತಾ ಇರ್ತಾರಲ್ವಾ. ಸೊ ನಾವ್ ಯಾಕೆ ಅವ್ರನ್ನ ಅವರಿಂದ ಕೆಲವು ವಿಷಯಗಳನ್ನ ತಿಳ್ಕೊಬಾರ್ದು ಅಲ್ವಾ? ಅಕಸ್ಮಾತ್ ಆಂಕರ್ ಲಿಸ್ಟಲ್ಲಿ ಒಳ್ಳೊಳ್ಳೆ ಇದ್ರೆ ಯಾಕೆ ನಾವು ಕೂಡ ಹೂಡಿಕೆ ಮಾಡಬಾರ್ದು, ಅವ್ರನ್ನ ಫಾಲೋ ಮಾಡಬಾರ್ದು ಅಂತ ಒಂದು ಒಂದು ಐಡಿಯಾ ಅಷ್ಟೇ. ಈಗ for example R K developers ನೋಡ್ತಾ ಇದ್ದಾರೆ ನೀವು. ಆರ್ ಕೆ ಡೆವಲಪರ್ಸ್ ಅಂತ ಒಂದು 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 ಕಂಪನಿ, ಇದ್ರ ಡೀಟೇಲ್ ಬಗ್ಗೆ ಮಾತಾಡೋಣ. ಈ ಆರ್ ಕೆ ಡೆವಲಪರ್ಸ್ನ ಆಂಕರ್ ಲಿಸ್ಟ್ ಅಂತ ಹೇಳಿ, ಇದು ನೀವು B S E website, N S website ನಿಮ್ಗೆ ಸಿಗುತ್ತೆ ಹುಡುಕಿದ್ರೆ ನಿಮಗೆ, ಅಥವಾ ಗೂಗಲ್ ಮಾಡಿದ್ರು ಸಿಗುತ್ತೆ. ಇದ್ರಲ್ಲಿ ನೋಡಿದ್ರೆ ನಿಮಗೆ B N P Pari Paribas, in Intuitive Alpha Investment, Saint Capital, Stern, Gagandeep Credit Capital, ಇವ್ರ ಸೊಸೈಟಿ ಜನರಲ್, ಇವರೆಲ್ಲ ನೀವು ಗೂಗಲ್ ಮಾಡಿ ನಿಮ್ಮ ಒಂದು ಸ್ಕ್ರೀನ್ ಡಾಟ್ ಇನ್ ನೋಡಿ, ಇವರೆಲ್ಲ ರೆಗ್ಯುಲರ್ ಫಂಡ್ ಹೌಸ್ಗಳು, ಇವರೆಲ್ಲ ರೆಗ್ಯುಲರ್ ಇನ್ವೆಸ್ಟರ್ಸ್. ಸೊ ಇವರೆಲ್ಲರೂ ಹೂಡಿಕೆ ಮಾಡಿದ್ದಾರೆ, ಬಿ ಎನ್ ಪಿ ಪಾರಿಬಾಸ್ ಇಂಥವರೆಲ್ಲ ಹೂಡಿಕೆ ಮಾಡಿದ್ದಾರೆ ಅಂದರೆ ಓ ಈ ಸ್ಟಾಕಲ್ಲಿ ಅಥವಾ ಈ ಕಂಪನಿಯಲ್ಲಿ ಏನೋ ಒಂದು ಸ್ಟ್ರೆಂತ್ ಇದೆ, ಒಂದು ಫೈನಾನ್ಷಿಯಲ್ ಇದೊಂದು ಇರ್ಬೋದೇನೋ, ಇವ್ರು ಲಾಂಗ್ ಟರ್ಮ್ ಇಟ್ಕೋತಾರೋ ಅಥವಾ ಶಾರ್ಟ್ ಟರ್ಮ್ ಇಟ್ಕೋತಾರೋ ಅಥವಾ ಲಿಸ್ಟಿಂಗ್ ಏನು ಮಾಡ್ಕೋತಾರೋ ಅದು ನಂಗೆ ಬೇಕಾಗಿಲ್ಲ ಸದ್ಯಕ್ಕೆ. ಈ ಒಂದು ಲಿಸ್ಟಲ್ಲಿ ನನಗೇನು ಬೇಕು, ಇವ್ರು ಹೂಡಿಕೆ ಮಾಡಿದ್ದಾರೆ ಅಂದ್ರೆ ಇವರು ಈ ಕಂಪನಿಯಲ್ಲಿ ಏನೋ ಒಂದು ವಿಷಯ ನೋಡಿದ್ದಾರೆ, ಅದಕ್ಕೋಸ್ಕರ ಹೂಡಿಕೆ ಮಾಡಿದ್ದಾರೆ ಅಂತ ನಾವು ಅನ್ಕೋಬಹುದು. ಮತ್ತೆ ನಂಗೆ ಲಿಸ್ಟಿಂಗ್ ಏನ್ ಬೇರೆ ಸಿಗ್ತಾ ಅಂದ್ರೆ ನಾನು ಯಾಕೆ ಇದಕ್ಕೆ ಅಪ್ಲೈ ಮಾಡಬಾರ್ದು ಅಂತ ಒಂದು ಥಾಟ್ ಪ್ರೊಸೆಸ್. ಈಗ ವೆಸ್ಟರ್ನ್ ವೆಸ್ಟರ್ನ್ ಕ್ಯಾರಿಯರ್ಸ್ ಅಂತ ಒಂದು ಒಂದು I P O ಇದೆ. ಇದರ ಒಂದು ಆಂಕರ್ ಇಂಟಿಮೇಷನ್ ನೋಡ್ಕೊಂಡ್ರೆ ನಿಮಗೆ ಇದ್ರಲ್ಲಿ ನೋಡಿ ಇಲ್ಲಿ ಕೋಕ Kotak Business Cycle Fund, Kotak Mahindra Life Insurance Company, Nippon Life India Insurance, Motilal Oswal, Motilal Large Cap Fund, Aditya Birla Sun Life, Aditya Birla Sun Life Infrastructure Fund. ನೋಡಿ ಇಂಟಿ ಎಷ್ಟೊಂದು Paribas, B N P Paribas, Citi Group Global Markets, ಎಷ್ಟೊಂದು ಕಂಪನಿಗಳು, ಎಷ್ಟೊಂದು ಜನಗಳು ಇದಕ್ಕೆ ಅಪ್ಲೈ ಮಾಡಿ ಇವ್ರಿಗೆ ಅಲೋಕೇಶನ್ ಕೂಡ ಆಗಿದೆ. ಸೊ ಹಾಗಾಗಿ ಇಷ್ಟೊಂದು ದೊಡ್ಡ ದೊಡ್ಡ ಕಂಪನಿಗಳು ಈ ಒಂದು ವೆಸ್ಟರ್ನ್ ಕ್ಯಾರಿಯರ್ಸ್ ಅಲ್ಲಿ ನಿಮಗೆ ಇಂಟ್ರೆಸ್ಟ್ ತೋರಿಸಿದೆ ಅಂದ್ರೆ ಈ ಕಂಪನಿಗಳು ಏನೊಂದು ಹುರುಳಿದೆ ಅಂತ ಅರ್ಥ ಅಲ್ವಾ? ಅದೇ ರೀತಿ ನಾರ್ದರ್ನ್ ಆರ್ಕ್ ಕ್ಯಾಪಿಟಲ್, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ ಏನ್ ಕಂಪನಿ ಇದು ಅಂತ. ಇವ್ರದ್ದು ಕೂಡ ಆಂಕರ್ ಆಂಕರ್ ಲಿಸ್ಟ್ ನೋಡಿದ್ರೆ Quant Mutual Fund, S B I Life Insurance, S B I General Insurance. So ಈ ಥರ ದೊಡ್ಡ ದೊಡ್ಡ ನೋಡಿ ಈ I P ಒಗಳು ನಿಮ್ಗೆ ಅಲೋಕೇಟ್ ಆದ್ರೆ ನೀವು ಲಾಂಗ್ ಟರ್ಮ್ ಇಟ್ಕೋತಿರೋ ಇಟ್ಕೋತಿರೋ ಅನ್ನೋದು ಫಂಡಮೆಂಟಲ್ ಅನಾಲಿಸಿಸ್, ಡೀಪ್ ಫಂಡಮೆಂಟಲ್ ಮಾಡಬೇಕಾಗುತ್ತೆ. ನಾ purely listing gain as a trader ಯೋಚನೆ ಮಾಡ್ತಾ ಇದ್ದೀನಿ. I P O ಇಂದ ನಾನು ಹಿಂಗೆ at lowest possible risk highest possible return ಹೆಂಗೆ ತಗೊಳ್ಳೋದು ಅಂತ. ಸೊ ನನಗೆ ಫಸ್ಟ್ ಕಣ್ಣಿಗೆ ಬೀಳೋದೇನು, ಓಕೆ ನನ್ನ ಫಸ್ಟ್ ಬಂದಿದ್ದು ಜಿ ಎಂ ಪಿ ಇದೆಯಾ ಇಲ್ಲ ಇಲ್ಲಿ ಇದರಲ್ಲಿ ಇದೆಯಾ ಇಲ್ವಾ ಅಂತ. ಜಿ ಎಂ ಪಿ ಇದೆ, ಅಪ್ಲೈ ಮಾಡೋಣ. ಅಪ್ಲೈ ಮಾಡೋಕೆ ಏನು ಕಷ್ಟ? ಓಕೆ ಅಪ್ಲೈ ಮಾಡ್ಬಿಡ್ತೀನಿ ಸರ್. ಅಕಸ್ಮಾತ್ ಏನಾದ್ರು ಬಿದ್ದೋದ್ರೆ, ಡಬ್ಬಾ ಕಂಪ್ನಿ ಆಗೋದ್ರೆ ಅಥವಾ ಫ್ರಾಡ್ ಕಂಪ್ನಿ ಆಗೋದ್ರೆ ನಾನು ರಿಸರ್ಚ್ ಮಾಡಬೇಕಲ್ಲ, ಅಷ್ಟೊಂದು ನಾಲೆಜ್ ನನಗಿಲ್ಲ ಅಂದರೆ ತಲೆ ಕೆಡ್ಸ್ಕೋಬೇಡಿ. ಆಲ್ರೆಡಿ ರಿಸರ್ಚ್ ಮಾಡಿರೋ ಲಿಸ್ಟ್ ಇದೆ ಇಲ್ಲಿ. ಇವ್ರು ನೋಡಿ, ಇವರೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಫಂಡ್ ಹೌಸ್ಗಳು, ಇವ್ರು ಅಫ್ಕೋರ್ಸ್ ರಿಸರ್ಚ್ ಮಾಡಿರ್ತಾರೆ ಇದ್ರ ಬಗ್ಗೆ ಅಂತ ಒಂದು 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 ಭಾವನೆ ಅಷ್ಟೇ, ಓಕೆನಾ? ಸೊ ಆ ಭಾವನೆಯಲ್ಲಿ ನೋಡಿ ಇಲ್ಲಿ ಇದೆಲ್ಲ ಒಳ್ಳೊಳ್ಳೆ ಫಂಡ್ ಹೌಸ್ಗಳು ಮಾಡಿದ್ದಾರೆ ಅನ್ನೋಕ್ಕೋಸ್ಕರ ನನಗೆ ಇದು ಮೂರೂ I P ಒಗಳಲ್ಲಿ ಓಕೆ ಇಂಟ್ರೆಸ್ಟೆಡ್ ಅನ್ಸ್ಬೋದು ನಮಗೆ ಅಲ್ವಾ? ಅಪ್ಲೈ ಮಾಡೋಣ, ಅಪ್ಲೈ ಮಾಡಿದ್ರೆ ಲಿಸ್ಟಿಂಗ್ ಏನು ಬರಲಿ ಅಂತ. ಅದು ಮಾತ್ರ ಅಲ್ಲ, ಮಾರ್ಕೆಟ್ನ ಯುಫೋರಿಯಾ ನೋಡಿ. ಮಾರ್ಕೆಟ್ನ ಯುಫೋರಿಯಾ ಅಂದ್ರೆ ಮಾರ್ಕೆಟ್ನ ಒಂದು ಸೆಂಟಿಮೆಂಟ್ ಏನಿದೆ, ಮಾರ್ಕೆಟ್ನ ಸೆಂಟಿಮೆಂಟ್ ಪಾಸಿಟಿವ್ ಇದೆ, ತುಂಬಾ ಲಿಕ್ವಿಡ್ ಇದೆ. ಈಗ ಬಜಾಜ್ ಕ್ಯಾಪಿಟಲ್, ಬಜಾಜ್ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್ಗೆ ಆರೂವರೆ ಸಾವಿರ ಕೋಟಿದವರು ನಾಲ್ಕೂವರೆ ಲಕ್ಷ ಕೋಟಿ ಕೊಟ್ಟಿದ್ದಾರೆ ಮಾರ್ಕೆಟ್ಗೆ ಪಿ ಅಪ್ಲೈ ಮಾಡೋಕ್ಕೆ. ಬರೀ ಆರೂವರೆ ಸಾವಿರ ಕೋಟಿ ಮಾತ್ರ ಬಜಾಜ್ ಹೌಸಿಂಗ್ ಫೈನಾನ್ಸ್ ತೊಗೊಂಡಿರೋದು. ಇನ್ನು ನಾಲ್ಕೂವರೆ ಲಕ್ಷ ಕೋಟಿ I P ಒಗೆ ಅಪ್ಲೈ ಮಾಡೋರು ದುಡ್ಡು ಹಂಗೆ ಇದೆ ಇನ್ನುವೇ. ಅವ್ರುಗಳೇನು ಮಾಡ್ತಾರೆ, ಅವ್ರು ಬಂದೇ ತೊಗೊಳಕ್ ಬಂದೇ ಬರ್ತಾರಂತ ಒಂದು ಭಾವನೆ ಜಿ ಎಂ ಪಿ ಅಷ್ಟೊಂದು ಇರೋದ್ರಿಂದ ಅಲ್ವಾ? ಸೊ ಹಾಗಾಗಿ ಇದು ನಮಗೆ ಲಿಸ್ಟಿಂಗ್ ಗೇನ್ ಒಂದು ಒಂದು ಉದ್ದೇಶದಿಂದ ಇದನ್ನ ಅಪ್ಲೈ ಮಾಡಬೇಕಾ ಬೇಡವಾ ಅನ್ನೋದು ಯೋಚನೆ ಮಾಡ್ಬೋದು. ಫಸ್ಟ್ ಆರ್ ಕೆ ಡೆವಲಪರ್ಸ್ ನೋಡಿದ್ರೆ ನಾನು ಇನ್ನೊಂದು ವಿಷಯ ನೋಡ್ತೀನಿ ಇದರಲ್ಲಿ. ಇನ್ನೊಂದು ವಿಷಯ ಏನು, ಸೆಕೆಂಡ್ ವಿಷಯ ನೋಡೋದಂದ್ರೆ ಇದರಲ್ಲಿ ನೀವೆಲ್ಲ ಡೀಟೇಲ್ಸ್ ಎಲ್ಲ ಓದ್ಕೋಬಹುದು, ಯಾವಾಗ ಏನಾಗುತ್ತೆ ಅಂತೆಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ನೋಡಿ ಇಲ್ಲಿ R K developers profit after tax, ಇದೊಂದು ಎರಡನೇ ಇದು ನೋಡ್ತೀನಿ ನಾನು. ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇಲ್ಲಿ ನೋಡ್ಕೊಂಡ್ರೆ ನಿಮಗೆ ಐವತ್ತು ಕೋಟಿ, ಐವತ್ತು ಕೋಟಿ, ಒನ್ ಟ್ವೆಂಟಿ ಟೂ ಕೋಟಿ ಇವರ profit after tax. Profit after tax ಇದೆ, ಇವ್ರು ನೆಗೆಟಿವ್ ಅಲ್ಲಿ ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನು, ಆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಇನ್ಕ್ರೀಸ್ ಕೂಡ ಆಗಿದೆ ಈ ವರ್ಷ ಅಂತ ಅರ್ಥ. ಸೊ ಹಾಗಾಗಿ ಇದೊಂದು ರನ್ನಿಂಗ್ ಬಿಸ್ನೆಸ್. ಇದು ಸೇಬಿ, ಇದು ನಾರ್ಮಲ್ I P ಹೋದ್ರೆ ಸೇಬಿ ಇದನ್ನ ಸ್ಕ್ರೂಟನೈಸ್ ಕೂಡ ಮಾಡಿರ್ತಾರೆ. ಸೊ ಸೇಬಿ ಸ್ಕ್ರೂಟನೈಸ್ ಕೂಡ ಆಗಿರುತ್ತೆ. ಪ್ಲಸ್ ಇವರ ಒಂದು ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಕೂಡ ಇದೆ. ಸೊ ಹಾಗಾಗಿ ನನಗೆ this is ಇದು ಗುಡ್ ಅನ್ಸುತ್ತೆ. R O E, R O C, EBITDA margin ನೋಡಿದ್ರೆ ಇದು ಕೂಡ ನಿಮಗೆ ಒಂದು ಡೀಸೆಂಟ್ ಆಗಿದೆ ಅಂತ ನಿಮಗೆ ವೆರಿ ಕ್ಲಿಯರ್ ಆಗಿ ಅನಿಸ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಇದೆಲ್ಲ ಕೆಲವು ರೇಷಿಯೋಗಳು, ಪಿ ರೇಷಿಯೋ, ಇದು ಕಂಪ್ಯಾರಿಸನ್ ಕೂಡ ನೋಡ್ಕೋಬೋದು ನೀವು. ಈ ಕಂಪ್ಯಾರಿಸನ್ ಯಾವ ಥರ ಇದೆ ಅಂತ ಕೂಡ ಇದರಲ್ಲಿ ನೋಡ್ಕೋಬೋದು. ಸೊ ಈ ಈ ಒಂದು ಕಂಪನಿ ಏನಿದೆ ಆರ್ ಕೆ ಡೆವಲಪರ್ಸ್ ಇದೆ, ಇದರ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೆ ನಿಮಗೆ ಈ ಜಾಗದಲ್ಲಿ ಬಂದು ನೀವು ಓದ್ಕೋಬೋದು. ನೋಡಿ ಇಲ್ಲಿ ಜಾಗದಲ್ಲಿ about R K Developers I P O ಅಂತಿದೆ. R K Developers is among the top is among the top real estate firms in Mumbai, Maharashtra. Start as company that deals only with building projects. However, at present there are several gated community projects being developed under its name like Arcade Nest, Arcade Prime, Arcade Crown ಅಂತ, Arcade Aspire, Arcade Aura ಅಂತ ಬೇರೆ ಬೇರೆ ಕಂಪನಿ ಇದೆ. ಮುಂಬೈ ಒಂದು ರಿಯಲ್ ಎಸ್ಟೇಟ್ ಅಲ್ಲಿ ಸಿಕ್ಕಾಪಟ್ಟೆ ದಾಪುಗಾಲಾಗ್ತಿರುವಂತಹ ಒಂದು ರೀಜನ್. ಮುಂಬೈ ಔಟ್ಸ್ಕರ್ಟ್ ಎಸ್ಪೆ ಎಸ್ಪೆಷಲಿ ಪನ್ವೇಲ್ ಈ ಕಡೆ ಎಲ್ಲವೇ ತುಂಬಾ ದೊಡ್ಡ ಒಂದು ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ ಬೂಮ್ ಆಗ್ತಾ ಇದೆ. ಸೊ ಹಾಗಾಗಿ ಇವರು ಫಂಡ್ ರೈಸಿಂಗ್ ಮಾಡ್ತಾರೆ ಬೇಸಿಕಲಿ ಅವರ ಒಂದು ಪ್ರಾಜೆಕ್ಟ್ಗೋಸ್ಕರ. ಸೊ ಇದ್ರ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಆಗಿ ನೋಡ್ಬೋದು. ಇದು ಪ್ಯೂರ್ಲಿ ಈ ವಿಡಿಯೋ ಇದ್ರಲ್ಲಿ ಅಪ್ಲೈ ಮಾಡ್ಬೋದಾ ಬೇಡವಾ ಅನ್ನೋಕ್ಕೋಸ್ಕರ. ಸೊ ಇವರು ಪ್ರಾಫಿಟಬಲ್ ಆಗಿದ್ದಾರೆ, ಪ್ರಾಫಿಟ್ ಇನ್ಕ್ರೀಸ್ ಕೂಡ ಆಗಿದೆ. ಇವರೊಂದು ಫ್ಯೂಚರಿಸ್ಟಿಕ್ ಅಂದ್ರೆ ಫ್ಯೂಚರ್ ಅಲ್ಲಿ ಡೆವಲಪ್ ಆಗ್ತಿರುವಂತಹ ಒಂದು ಫೀಲ್ಡ್ ಅಲ್ಲಿ ಕೂಡ ಇದ್ದಾರೆ, ಒಂದು ಸೆಕ್ಟರ್ ಕೂಡ ಚೆನ್ನಾಗಿದೆ. ಅದಕ್ಕೋಸ್ಕರ ನನಗೆ ಇದು ಓಕೆ. ಯಾರ ಎರಡು ಎರಡು ಓಕೆ, ಮೂರು ಓಕೆ ಏನು? ಫಸ್ಟ್ ಒಂದು ಆಂಕರ್ ಲಿಸ್ಟ್. ಆಂಕರ್ ಲಿಸ್ಟ್ ಅಂದ್ರೆ ದೊಡ್ಡ ದೊಡ್ಡ ಒಂದು ಫಂಡ್ ಹೌಸ್ಗಳು ಇನ್ವೆಸ್ಟ್ ಮಾಡಿದ್ದಾರೆ, ಪ್ರಾಫಿಟಬಲ್ ಕಂಪನಿ. ಮೂರನೇದು ಫ್ಯೂಚರ್ ಅಲ್ಲಿ ಇವ್ರದ್ದು ಒಂದು ದೊಡ್ಡ ಸ್ಕೋಪ್ ಇದೆ ಅಂತಾನು ಕೂಡ ಇಲ್ಲಿ ನೋಡ್ಬೋದು. ಪ್ಲಸ್ ಇವರ R O C, R O I ನಂಬರ್ಗಳು ಕೂಡ ಇವ್ರದ್ದು ಚೆನ್ನಾಗಿದೆ ಅನ್ನೋಕ್ಕೋಸ್ಕರ ನಾನು ಆರ್ಕೇಡ್ ಡೆವಲಪರ್ಸ್ ಅಲ್ಲಿ ನಾನು ನನ್ನ I P O application ಅಂತೂ ನಾನು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಓಕೆನಾ? Purely for listing gain. Future ಇಟ್ಕೋತೀನೋ ಬಿಡ್ತೀನೋ secondary ವಿಷಯ. ಆಮೇಲೆ ನಾನು ಅಕಸ್ಮಾತ್ ನಂಗೆ ಲಿಸ್ಟಿಂಗ್ ಏನು ಸಿಕ್ಕಿಲ್ಲ ಅಂದ್ರೆ ನಾನು ಪೋರ್ಟ್ಫೋಲಿಯೋ ಇಟ್ಕೋತೀನಿ. ಪೋರ್ಟ್ಫೋಲಿಯೋ ಇಟ್ಕೊಂಡು ಆಮೇಲೆ ಯಾವಾಗ ನಂಗೆ ಪ್ರಾಫಿಟ್ ಬರ್ತಾ ಆಗ್ತಾ ಹೋಗ್ತೀನಿ ಅಂತ ನಾನು, ಯಾಕಂದ್ರೆ ಫಂಡಮೆಂಟಲಿ ಇದು ಓಕೆ ಅಂತ ಅನ್ಸ್ತಾ ಇದೆ, ಅದಕ್ಕೋಸ್ಕರ, ಓಕೆನಾ? ಸೊ ಅಕಸ್ಮಾತ್ ಕೆಳಗೆ ಬಿದ್ದರೆ ಆಮೇಲೆ ಆಮೇಲೆ ಮತ್ತೆ ರೀ ಎಂಟ್ರಿ ಆಗ್ತೀನಲ್ಲ, ಆಮೇಲೆ ನೋಡ್ಕೊಳ್ಳೋಣ for for long term investment. ಈಗ ವೆಸ್ಟರ್ನ್ ಕ್ಯಾರಿಯರ್ಸ್ ಬರೋಣ. ವೆಸ್ಟರ್ನ್ ಕ್ಯಾರಿಯರ್ಸ್ ನೋಡ್ಬೋದು ಇಲ್ಲಿ, ಇದ್ರಲ್ಲಿ ನೋಡ್ಬೋದು ನೀವು, ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿ ಎಲ್ಲ ಇದೆ ನಿಮಗೆ. ಎಲ್ಲ ಎಷ್ಟೆಷ್ಟು ರೈಸ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ರೈಸ್ ಮಾಡ್ತಿದ್ದಾರೆ, ಎಷ್ಟು ಅವೆಲ್ಲ ತಿಳ್ಕೊಬೇಕು ನಿಮಗೆ. ತಿಳ್ಕೊಳ್ಳೋಕೆ ಇಷ್ಟ ಇದೆ ದಯವಿಟ್ಟು ಇದೆಲ್ಲ ಓದಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಇಲ್ಲಿ ಓದಿದ್ರೆ ನಿಮ್ಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ವೆಸ್ಟರ್ನ್ ಕ್ಯಾರಿಯರ್ ಅಂದ್ರೆ ಏನು ನೋಡಿ. ವೆಸ್ಟರ್ನ್ ಕ್ಯಾರಿಯರ್ ಲಿಮಿಟೆಡ್ is India's largest private multi modal rail focused four P L asset light logistic provider. ಅಂದ್ರೆ ಇದು logistic provider company, rail focused logistics company, ಆಯ್ತಾ? ಸೊ ಇವರ ಒಂದು ಕೆಲವು ಸ್ಪೆಷಾಲಿಟಿ ಇದೆ. ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ. They ensure the clients receive integrate tailored solution through the supply chain. ಅಂದ್ರೆ ಕಂಪ್ಲೀಟ್ ಒಂದು ಇದರಲ್ಲಿ ಒಂದು ಸಪ್ಲೈ ಚೈನ್ ಅಲ್ಲಿ ಇರುತ್ತೆ. ರೈಲಲ್ಲಿ ನಾವು ಆರ್ಡರ್ ಮಾಡ್ತೀವಿ, ಕೋಲ್ ಆರ್ಡರ್ ಮಾಡ್ತೀವಿ, ಏನೋ ಒಂದು ಆರ್ಡರ್ ಮಾಡ್ತೀವಿ. ಕಂಪ್ಲೀಟ್ ಇದರಲ್ಲಿ ನಿಮ್ಗೊಂದು ಮೊಬೈಲ್ ಆ್ಯಪ್ ಥ್ರೂ ನಿಮಗೆ ಒಂದು ಸಿಸ್ಟಮ್ ಥ್ರೂ ಒಂದು ಎಲ್ಲ ಒಂದು ಡೀಟೇಲ್ಸ್ ಸಿಗುವಂತ ಕೆಲವು ವಿಷಯಗಳನ್ನ ಇವ್ರು ಮಾಡ್ತಿದ್ದಾರೆ. ಸೊ ಇವರ ಲಾಜಿಸ್ಟಿಕ್ಸ್ ಕಂಪನಿ ಆಗಿಂದ ಫ್ಯೂಚರಲ್ಲಿ ಲಾಜಿಸ್ಟಿಕ್ಸ್ ತುಂಬ ಜಾಸ್ತಿ ಇಂಡಿಯಾದಲ್ಲಿ ಆಗೋದ್ರಿಂದ, ಯಾಕಂದ್ರೆ ಡಿಮಾಂಡ್ ಜನಸಂಖ್ಯೆ ಎಲ್ಲ ಜಾಸ್ತಿ ಆಗ್ತಾರಿಂದ ನನಗೆ ಇದರಲ್ಲಿ ಒಂದು ಫ್ಯೂಚರ್ ಸೆಕ್ಟರ್ ಕೂಡ ಇದು ಚೆನ್ನಾಗಿದೆ ಅಂತ ನಂಗೆ ಅನಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇವರ ಅಗೈನ್ ನೀವು ನೋಡ್ಬೋದು ಇಲ್ಲಿ profit after tax is consistently increase ಆಗ್ತಾ ಇದೆ. ಪ್ರತಿ ವರ್ಷ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಇದೆ, ಗ್ರೀನಲ್ಲಿ ಇದೆ, ಪ್ಲಸ್ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಹಾಗಾಗಿ ನನಗೆ ಈ ಒಂದು I P ಒಗೂ ನಾನು ಅಪ್ಲೈ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದ್ರೆ ಸೆಕ್ಟರ್ ಚೆನ್ನಾಗಿದೆ, ಆಂಕರ್ ಲಿಸ್ಟ್ ಚೆನ್ನಾಗಿದೆ, ಪ್ಲಸ್ ಇವರು ಪ್ರಾಫಿಟಬಲ್ ಆಗಿದ್ದಾರೆ. ಇದು ಮೂರೂ ಕಾರಣದಿಂದ ನಾನು ಇದರಲ್ಲೊಂದು ಜಿ ಎಂ ಪಿ ಚೆನ್ನಾಗಿರೋದ್ರಿಂದ ಇದರಲ್ಲೂ ಕೂಡ ಅಪ್ಲೈ ಮಾಡೋಣ ಅಂತ ನಾನು ನನ್ನ ಒಂದು ಭಾವನೆ. ನೆಕ್ಸ್ಟ್ ನಾರ್ದರ್ನ್ ಆರ್ಕ್ ಕ್ಯಾಪಿಟಲ್ ಬರ್ತೀನಿ. ನೀವು ಅಬೌಟ್ ನಾರ್ದರ್ನ್ ಆರ್ಕ್ ಕ್ಯಾಪಿಟಲ್ ನೋಡಿದ್ರೆ ಇದು ಇದು ಒಂದು financial service company. Northern Arc Capital Limited is diversified financial service platform set up primarily the mission to cater to the diverse retail credit requirements of underserved household and business India. ಇದರಲ್ಲಿ ಒಂದೇ ಒಂದು ನನಗೆ ಒಂದು ರಿಸ್ಕ್ ಏನು ಅಂತ ಯೋಚನೆ ಮಾಡಿದ್ರೆ, ಅಂಡರ್ ಸರ್ವ್ಡ್ ಹೌಸ್ ಹೋಲ್ಡ್ಸ್ ಅಂದ್ರೆ ಆ ಕ್ರೆಡಿಟ್ ಹಿಸ್ಟ್ರಿ ಚೆನ್ನಾಗಿಲ್ಲದೆ ಇರುವವರು ಅಥವಾ ನಿಮಗೆ ಒಂದು ಲೋನ್ನ ಈಗ ಸಿಗದೇ ಇರೋಂಥವ್ರು, ಅಂಥವ್ರಿಗೆ ಕೊಡ್ತಾರೆ ಅಂತ ಇದು ಹೇಳ್ತಾ ಇದೆ. ಅಂಥವ್ರಿಗೆ ಕೊಡ್ತಾರೆ ಅಂದರೆ ಇವರ ರಿವಾರ್ಡ್ ಕೂಡ ಚೆನ್ನಾಗಿರುತ್ತೆ, ರಿಸ್ಕ್ ಕೂಡ ಅಷ್ಟೇ ಹೈ ಇರುತ್ತೆ. ಯಾಕಂದರೆ ಡಿಫಾಲ್ಟ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರ ಜಾಸ್ತಿ ಇರ್ಬೋದು. ಪ್ಲಸ್ ಇವರು ಡೈವರ್ಸಿಫೈಡ್ ರೀ ರಿಟೇಲ್ ನೋಡಿ, ರಿಟೇಲ್ ಅಂದ ತಕ್ಷಣ ನಿಮ್ಮ ರೇ ಇಂಟ್ರೆಸ್ಟ್ ರೇಟ್ ಜಾಸ್ತಿ, ಅಂಡರ್ ಸರ್ವ್ಡ್ ಅಂದ ತಕ್ಷಣ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಅಂತ ಅರ್ಥ. ಸೊ ಇವರ ಒಂದು ಎಬಿಟಾ ಆಗಲಿ ಅಥವಾ ಒಂದು ಇವರ ಒಂದು ಪ್ರಾಫಿಟ್ ಮಾರ್ಜಿನ್ ಆಗಲಿ ತುಂಬ ಹೈ ಇರುತ್ತೆ. At the same time risk ಕೂಡ ತುಂಬ ಹೈ ಇರುತ್ತೆ. ಬಟ್ ಇವರ ಒಂದು ಆಂಕರ್ ಲಿಸ್ಟ್ ನೋಡಿದ್ರೆ ದೊಡ್ಡ ದೊಡ್ಡ ಫಂಡ್ ಹೌಸ್ಗಳು ಇವರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದು ನನಗೊಂದು ವಿಷಯ. ಅಷ್ಟು ಮಾತ್ರ ಅಲ್ಲ, ಇವರ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಿ, profit after tax is continuously improving. ಇವರು ಕೂಡ ಗ್ರೀನಲ್ಲಿದ್ದಾರೆ, ಒಳ್ಳೆ ಪ್ರಾಫಿಟ್ ಕೂಡ ಇವರು ಮಾಡ್ತಿದ್ದಾರೆ. ಇವರ ಒಂದು ಬೇರೆ ಒಂದು ಕಂಪ್ಯಾರಿಸನ್ಗಳನ್ನೆಲ್ಲ ಇಲ್ಲಿ ನೋಡ್ಕೋಬೋದು ನೀವು. ಬೇರೆ ಬೇರೆ ಒಂದು ಕಂಪನಿಗಳ ಕಂಪ್ಯಾರಿಸನ್ ಎಲ್ಲ ನೋಡ್ಕೊಂಡು ಇಲ್ಲಿ ಓದ್ಕೋಬೋದು, ಏನು ಮಾಡ್ತಾರೆ ಡೀಟೇಲ್ ಆಗಿ ಇಲ್ಲಿ ಓದ್ಕೋಬೋದು. ಸೊ ನನಗೆ ಈ ಕಂಪ್ನಿಲಿ ಕೂಡ ಏನು ನೋಡ್ತಾ ಇದ್ದೀನಿ ನಾನು, profitable company, G M P ಚೆನ್ನಾಗಿದೆ, ಪ್ಲಸ್ ದೊಡ್ಡ ದೊಡ್ಡ ಆಂಕರ್ ಲಿಸ್ಟ್ಗಳು, ಆಂಕರ್ ಕಂಪನಿಗಳು ಕೂಡ ಇದರಲ್ಲಿ ಬರ್ತಿದೆ, ಸೆಕ್ಟರ್ ಕೂಡ ಚೆನ್ನಾಗಿದೆ. ಈ ಮೂರು ನಾಲ್ಕು ಪಾಯಿಂಟ್ಗಳನ್ನ ಹಿಡ್ಕೊಂಡು ನಾನು ಆಂಕರ್ ನಾರ್ದರ್ನ್ ಆರ್ಕ್ ಕ್ಯಾಪಿಟಲ್ ಕೂಡ ಅಪ್ಲೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಲಾಸ್ಟ್ ಡೇ ಬಂದು ನಾಳೆನೇ ಇದೆ. ಈ ಮೂರು I P ಒಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಒಂದು ಲಾಟ್ ಒಂದು ಲಾಟ್ ಇನ್ವೆಸ್ಟ್ ಮಾಡೋಕ್ಕೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಹದಿನಾಲ್ಕು ಸಾವಿರದ ಹದಿನೈದು ಸಾವಿರ ಅಪ್ರಾಕ್ಸಿಮೇಟ್ಲಿ ಅನ್ಕೊಳ್ಳಿ. ಸೊ ನಿಮ್ಗೊಂದು ಮೂರಕ್ಕೂ ಮಾಡ್ಬೇಕಂದ್ರೆ ನಲವತ್ತೈದು ಸಾವಿರ ಇಟ್ಕೋಬೇಕು, ಒಂದಕ್ಕೆ ಮಾಡೋಕ್ಕೆ ಅಪ್ರಾಕ್ಸಿಮೇಟ್ಲಿ ಹದಿನೈದು ಸಾವಿರ ಅಂತ ಅನ್ಕೊಳ್ಳಿ. ನಿಮ್ಗೆ ಅಲಾಟ್ ಆದರೆ ಲಿಸ್ಟಿಂಗ್ ಆದ ತಕ್ಷಣ ನೀವು ಲಿಸ್ಟಿಂಗ್ ಡೇಟ್ಗಳು ನೋಡ್ಕೋಬೋದು. ಇಲ್ಲೇ ಬಂದರೆ ನಿಮಗೆ ಲಿಸ್ಟಿಂಗ್ ಡೇಟ್ಗಳು ಕೊಡುತ್ತೆ. I P O listing date ನೋಡಿ ಇಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಆಯ್ತಾ. ಇದು ಈ ಒಂದು ಕಂಪನಿ ನಾರ್ದರ್ನ್ ಆರ್ಕು ಆಯ್ತಾ. ವೆಸ್ಟರ್ನ್ ಕರಿಯರ್ದು ಲಿಸ್ಟಿಂಗ್ ಆಗೋದು ಇಲ್ಲಿ ಬಂದರೆ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ ಆಯ್ತಾ. ಇಲ್ಲಿ ಬಂದು ಇಲ್ಲಿ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಒಂದು ಕಡೆ ಇಲ್ಲಿ ನೋಡಿ, ಇಲ್ಲಿ ಲಿಸ್ಟಿಂಗು ಇದು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಆರ್ ಕೆ ಡೆವಲಪರ್ಸ್ ನೋಡಿ, ಇದು ಕೂಡ ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಸೊ ಇವತ್ತು ನಾವು ಹತ್ತೊಂಬತ್ತಕ್ಕೆ ಅಪ್ಲೈ ಮಾಡಿದ್ರೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ನಮ್ಗೆ ಅಲರ್ಟ್ ಆಗುತ್ತೆ. ಅಲರ್ಟ್ ಆಗೋ ಡೇಟ್ ಎಲ್ಲ ಗೊತ್ತಾಗ್ಬಿಡುತ್ತೆ ನಮಗೆ. ಅಲರ್ಟ್ ಆಗಿಲ್ಲ ಅಂದರೆ ರೀಫಂಡ್ ಆಗುತ್ತೆ. ಅಲರ್ಟ್ ಆದರೆ ನಾವು ಆರಾಮಾಗಿ ಹೋಗಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಒಂದು ಲಿಸ್ಟಿಂಗ್ ಏನು ತೊಗೊಳ್ಳಿಕ್ಕೆ ಪ್ರಯತ್ನ ಪಡ್ಬೋದು. ಇದು ನಿಮಗೆ ಬಿಟ್ಟಿದ್ದು, ನೀವು ಅಪ್ಲೈ ಮಾಡ್ತೀರಾ ಬಿಡ್ತೀರಾ ಅಂತ, ಇದು ನಿಮಗೆ ಬಿಟ್ಟಿದ್ದು ಅಪ್ಲೈ ಮಾಡ್ತೀರಾ ಬಿಡ್ತೀರಾ ಅಂತ, ಇದು ನನ್ನ ಒಂದು ಒಂದು ಭಾವನೆ ಅಷ್ಟೇ. ನಿಮ್ಗೆ ಇದೆಲ್ಲ ಕರೆಕ್ಟ್ ಅನ್ಸರ್ ನೀವು ಕೂಡ ಅಪ್ಲೈ ಮಾಡೋಕ್ಕೆ ಯೋಚನೆ ಮಾಡ್ಬೋದು. ನೀವು ಲಿಸ್ಟಿಂಗ್ ಏನಿಗೆ ಇಟ್ಕೋತೀರಾ ಅಥವಾ ನೀವು ಎಕ್ಸಿಟ್ ಆಗಿಬಿಡ್ತೀರಾ ಅಂತ ಕೂಡ ಯೋಚನೆ ಮಾಡಿ. ಅದು ನಿಮಗೆ ನಿಮ್ಮ ಒಂದು ಫೈನಾನ್ಷಿಯಲ್ ಡಿಸಿಷನ್ಗೆ ಬಿಟ್ಟಿದ್ದು. ಓಕೆ, ಈ ಥರ ಇನ್ಫಾರ್ಮೇಷನ್ ಬೇಕು ಅಂತ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾನು ಈ ಥರ ವೀಡಿಯೋಗಳನ್ನ ತರ್ತಾ ಇರ್ತೀನಿ. Thank you, have a great day.